ಹಾಯ್ ಫ್ರೆಂಡ್ಸ್, ನಮಸ್ಕಾರ. N S K tech news Kannada YouTube channel ಸುಸ್ವಾಗತ. ಬನ್ನಿ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇರೋ ಮಾಹಿತಿ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಟಿ ಇ ಟಿ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಲು ಅರ್ಜಿಗಳನ್ನು ಕರೆಯಲಾಗಿದೆ. ಇದರ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ನೋಡಿ ವಿದ್ಯಾರ್ಥಿಗಳೇ, ಅರ್ಜಿ ಸಲ್ಲಿಸಲು ಆನ್ಲೈನ್ ಮೂಲಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅರ್ಜಿ ಸಲ್ಲಿಸಲು ಅವಕಾಶವನ್ನು ನೀಡಲಾಗಿದೆ. ಪೇಪರ್ ಒಂದು ಪರೀಕ್ಷಾ ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ಭಾನುವಾರ ಇರುತ್ತದೆ. ಹಾಗೂ ದಿನಾಂಕ ಏಳು ಹನ್ನೆರಡು ಅಂದರೆ ಅದೇ ದಿನ ಎರಡು ಪತ್ರಿಕೆಗಳು ಕೂಡ ಒಂದೇ ದಿನ ಇರುತ್ತದೆ. ಈ ಒಂದು ಟಿ ಇ ಟಿಗೆ ಅರ್ಜಿ ಸಲ್ಲಿಸಲು school education dot Karnataka dot government dot ಇನ್ಗೆ login ಆಗುವ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಒಂದು ಟಿ ಇ ಟಿಗೆ ಅರ್ಜಿ ಸಲ್ಲಿಸಲು ಅರ್ಜಿ ಶುಲ್ಕ ಎಷ್ಟಿರುತ್ತಪ್ಪ ಅಂದರೆ, ಜನರಲ್ ಕ್ಯಾಟಗರಿಗೆ ಹಾಗೂ two A two B three A three ಬಿಗೆ ಪತ್ರಿಕೆ ಒಂದು ಅಥವಾ ಪತ್ರಿಕೆ ಟೂಗೆ ಮಾತ್ರ ಏಳ್ನೂರು ರೂಪಾಯಿ ಇರ್ತದೆ. ಎರಡೂ ಪತ್ರಿಕೆ ಬೇಕಂದರೆ ಸಾವಿರ ರೂಪಾಯಿ ಇರ್ತದೆ. ಎಸ್ ಸಿ ಎಸ್ ಟಿ ಹಾಗೂ ಪ್ರವರ್ಗವನ್ನು ವಿದ್ಯಾ ಕ್ಯಾಂಡಿಡೇಟ್ಗೆ ಮಾತ್ರ ಮುನ್ನೂರ ಐವತ್ತು ಒಂದು ಪತ್ರಿಕೆ ಇರ್ತದೆ. ಎರಡೂ ಪತ್ರಿಕೆ ಬೇಕಂದರೆ ಐನೂರು ರೂಪಾಯಿ ಇರ್ತದೆ. ವಿಶೇಷ ಚೇತನ ಅಂದರೆ ಹ್ಯಾಂಡಿಕ್ಯಾಪ್ಟ್ ಅಥವಾ ದಿವ್ಯಾಂಗ ಕ್ಯಾಂಡಿಡೇಟ್ಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಇರುತ್ತದೆ. ನೀವು ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕವಾದರೂ ನೀವು ಈ ಒಂದು ಪೇಮೆಂಟನ್ನು ಮಾಡಬಹುದಾಗಿದೆ ಅಥವಾ ಚಾನಲ್ ಮೂಲಕ ನೀವು ಪೇಮೆಂಟನ್ನು ಮಾಡಬಹುದಾಗಿದೆ. ಪೇಪರ್ ಒನ್ನು ಅಭ್ಯರ್ಥಿಗಳು ಅಂದರೆ ಒಂದರಿಂದ ಐದನೇ ತರಗತಿಗಳಿಗೆ ಇವು ಅಗತ್ಯ ಇರುವ ಕನಿಷ್ಠ ವಿದ್ಯಾರ್ಹತೆ ಪಿ ಯು ಸಿ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಶೇಕಡ ಐವತ್ತು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಎರಡು ವರ್ಷ ಡಿ ಎಡ್ ಕೋರ್ಸನ್ನು ನೀವು ಮಾಡಿರಬೇಕಾಗುತ್ತದೆ. ಅಥವಾ ಪಿ ಯು ಸಿ ಸೆಕೆಂಡರಿ ತತ್ಸಮಾನ ಪರೀಕ್ಷೆ ಶೇಕಡ ಐವತ್ತರಷ್ಟು ಅಂಕ ಗಳಿಸಿರಬೇಕು ಹಾಗೂ ನಾಲ್ಕು ವರ್ಷಗಳ ಬ್ಯಾಚುಲರ್ ಇನ್ ಎಲಿಮೆಂಟರಿ ಎಜುಕೇಷನ್ನಲ್ಲಿ ಬಿ ಎಡ್ ತೇರ್ಗಡೆ ಹೊಂದಿರಬೇಕು. ಅಥವಾ ಡಿಗ್ರಿಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಬಿ ಎಡ್ ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಬಿ ಎಡ್ ಪದವಿಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡ್ತಿರುವ ಅಭ್ಯರ್ಥಿಗಳು ಕೂಡ ಈ ಒಂದು ಟಿ ಇ ಟಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಪ್ರಶ್ನೆ ಪತ್ರಿಕೆ ಬಂದು ಯಾವ ಥರ ಇರುತ್ತಪ್ಪ ಅಂದರೆ, ಮೂವತ್ತು ಬಹು ಆಯ್ಕೆ ಪ್ರಶ್ನೆ ಇರುತ್ತೆ, ಮೂವತ್ತು ಅಂಕಗಳು. ಆನಂತರ ಬೋಧನಾ ಕ್ರಮ ಮೂವತ್ತು ಬಹು ಆಯ್ಕೆ ಪ್ರಶ್ನೆ, ಅಂದರೆ ಪ್ರತಿಯೊಂದು ಮೂವತ್ತು ಅಂಕಗಳಿಗೆ ಮೂವತ್ತು ಬಹು ಆಯ್ಕೆ ಪ್ರಶ್ನೆಗಳು ಇರುತ್ತದೆ ಇಲ್ಲಿ. ಹಾಗೂ ಸಮಾಜ ಅಧ್ಯಯನ ಅರವತ್ತು ಬಹು ಆಯ್ಕೆ ಪ್ರಶ್ನೆ ಅರವತ್ತು ಅಂಕಗಳು ಇರುತ್ತದೆ. ಟೋಟಲ್ ಆಗಿ ನೂರೈವತ್ತು ಬಹು ಆಯ್ಕೆ ಪ್ರಶ್ನೆಗಳು, ನೂರೈವತ್ತು ಅಂಕಗಳು ಇರುತ್ತದೆ. ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನೀವು ಈ ಒಂದು school education dot go Karnataka dot government dot in ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶವನ್ನು ನೀಡಲಾಗಿರ್ತದೆ. ಶುಲ್ಕ ಪಾವತಿಸಲು, ಅಂದರೆ ಅಪ್ಲಿಕೇಶನ್ ಫೀ ಪಾವತಿಸಲು ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅವಕಾಶವನ್ನು ನೀಡಲಾಗಿದೆ. ಆನಂತರ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅವಕಾಶವನ್ನು ನೀಡಲಾಗಿರುತ್ತದೆ. ಎಕ್ಸಾಮ್ ಡೇಟು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರವಾಗಿರುತ್ತದೆ. ಈ ಒಂದು ಟಿ ಇ ಟಿಯ ಪರೀಕ್ಷಾ ದಿನಾಂಕ ಅಥವಾ ಇತರೆ ಯಾವುದಾದರೂ ಅಪ್ಡೇಟ್ ಬದಲಾದಲ್ಲಿ ವಿಡಿಯೋ ಮಾಡುವ ಮೂಲಕ ನಿಮಗೆ ನಾನು ತಿಳಿಸಿಕೊಡುತ್ತೇನೆ. Thank you for watching this video. ಈ ಒಂದು ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಹಾಗೂ ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡುವ ಮೂಲಕ ನಮ್ಮ N S K Tech News YouTube channel subscribe ಮಾಡಿ ಹಾಗೂ ಹಾಗೂ ಪ್ರತಿಯೊಬ್ಬರಿಗೂ ಈ ಒಂದು ವಿಷಯವನ್ನು ತಿಳಿಸಿ. Thank you for watching this video.